ನಮ್ಮ ಬಾಳು ಬೆಳಗಲು ನಂಬಿಕೆ, ಭಕ್ತಿ, ಆಸ್ಥೆಯಿಂದ, ಪ್ರೀತಿಯಿಂದ ಗಣರಾಜ ಗಣಪತಿಗೆ ನಮಿಸಿದಾಗ ನಮ್ಮನ್ನೆಲ್ಲ ಕಾಯುವ ವಿಘ್ನ ನಿವಾರಕ ನಮ್ಮ ಬಾಳಿನಲ್ಲಿ ಸುಖ, ಸಮೃದ್ಧಿ, ಆರೋಗ್ಯ, ಅಭಿವೃದ್ಧಿಯ ಆಶೀರ್ವಾದ ನೀಡುವಲ್ಲಿ ಯಾವ ಸಂಶಯವೂ ಇಲ್ಲ. ಇನ್ನು ಬೆನಕನಿಗೆ ಪ್ರೀತಿಯಿಂದ ನಮ್ಮ ಮನೆಗಳಲ್ಲಿ ಬರಮಾಡಿಕೊಂಡು ಒಳ್ಳೆಯ ಹೋಳಿಗೆ, ಹಣ್ಣು ಹಂಪಲ ಮನದಿ ಗರಿಕೆಯಿಂದ ಸ್ವಾಗತಿಸಿ ದೇವ ವಿನಾಯಕನಿಗೆ ಒಳ್ಳೆಯದೊಂದು ಸುಂದರ ಕಲಾತ್ಮಕ ಒಳ್ಳೆಯ ಮನಸ್ಸುಗಳಿಂದ ಕೂಡಿ ಹಾಡಿ ಶ್ರದ್ಧೆಯಿಂದ ಲಂಬೋದರನಿಗೆ ತನ್ನ ಒಪ್ಪುವಂತಹ ಸ್ಥಾನದಲ್ಲಿ ಆಹ್ಲಾದಕರವಾದಂತಹ ಸಂಭ್ರಮದಿಂದ ಬರಮಾಡಿಕೊಂಡು ಸ್ಥಾಪಿಸಿದರೆ ಏಕದಂತನಿಗೆ ಖುಷಿಯೇ ಖುಷಿ. ತನ್ನನ್ನು ಬರಮಾಡಿಕೊಳ್ಳಲು ಶ್ರಮಿಸಿದ ಎಲ್ಲ ಜೀವಗಳಿಗೆ ಭಕ್ತಿಯಿಂದ ಖುಷಿಗೊಂಡು ಭಕ್ತ ಕೇಳಿದ ವರಕ್ಕಿಂತ ನೂರು ಪಟ್ಟು ಹೆಚ್ಚು ಆಶೀರ್ವಾದ ವರಗಳನ್ನು ನೀಡಿದರೆ ಶ್ರಮಿಸಿದವರ ಬದುಕೇ ಹಸನಾಗುವುದು. ಕುಟುಂಬದಲ್ಲಿ ಏಕತಾ ಮನೋಭಾವದಿಂದ ಧನ್ಯತೆಯಿಂದ ಕೂಡಿ ಬದುಕುವರು. ನಮಸ್ಕಾರ, ನಾನು ನಿಮ್ಮ ಸುರೇಶ್. ಧಾರವಾಡ ನಗರದಿಂದ ಕೇವಲ ಸುಮಾರು ಆರು ಕಿಲೋಮೀಟರ್ ದೂರದ ಹಿರೇ ಮಲ್ಲಿಗವಾಡ ಗ್ರಾಮ ಶ್ರೀ ವಿರೂಪಾಕ್ಷಯ್ಯ ಹಿರೇಮಠ್ ಮತ್ತು ಮಕ್ಕಳು, ಕುಟುಂಬದವರು, ಗೆಳೆಯರ ಬಳಗದಿಂದ ಪ್ರೀತಿಯಿಂದ ಗಣೇಶನಿಗೆ ಕಲಾತ್ಮಕವಾಗಿ ಮಾಡಿದಂತಹ ಮಂಟಪವನ್ನು ನೋಡಲು ನಾವಿಂದು ಬಂದಿದ್ದೇವೆ. ನೆಮ್ಮದಿ ಖುಷಿಯಿಂದ ಬದುಕಲೆಂದು ಆಶಿಸಿ ಪ್ರತಿ ವರುಷ ವಿವಿಧ ನಮೂನೆಯ ಸುಂದರ ಕಲಾತ್ಮಕ ವಿನೂತನ ಮಂಟಪಗಳನ್ನು ಶ್ರದ್ಧೆ, ಭಾವ, ಭಕ್ತಿಯಿಂದ ತನ್ನ ಗರಿಯದದ್ದು ತನ್ನ ಗೆಳೆಯ ಬಳಗದವರಿಂದ ತಿಳಿದು ಮಾಡಿಸಿ ಸಂತೋಷದಿಂದ ಸಂಭ್ರಮಿಸಲು ಗಣಪ ಒಂದು ನಿಮಿತ್ತವಾದರೆ ಗಣೇಶ ಹಬ್ಬ ಹಬ್ಬ ಅದು ಆಗದೆ ಸಹೋದರತೆ, ಏಕತೆ, ಸಮಾನತೆ, ಪ್ರೀತಿಯ ಸಮಾಗಮನವಾಗುತ್ತದೆ. ಪ್ರತಿ ವರ್ಷ ಇದು ತಪಸ್ಸಿದ್ದಂತೆ. ಅವರ ಈ ಕಾರ್ಯಕ್ಕೊಂದು ನಮ್ಮದೊಂದು ಮೆಚ್ಚುಗೆಯ ಲೈಕ್ ಸೂಚಿಸೋಣ. ಗಣಪತಿ ಬಪ್ಪ ಮೋರಿಯ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯೋಣ. ವಿರೂಪಾಕ್ಷಯ್ಯ ಹಿರೇಮಠ ಅವರ ಮಕ್ಕಳಾದಂತಹ ಶ್ರೀ ಬಸಯ್ಯ ಹಾಗೂ ನಾಗಯ್ಯ ಹಿರೇಮಠ ಕುಟುಂಬದವರಿಗೆ ಹೇಳೋಣ. ಅವರು ಅವರ ಬೆಳೆ ಗೆಳೆಯರ ಬಳಗಕ್ಕೊಂದು ಧನ್ಯವಾದದ ಅಭಿನಂದನೆಗಳನ್ನು ಸೂಚಿಸೋಣ. ಜೈ ಗಣೇಶ.
ಬಾಲಗಂಗಾಧರ ತಿಲಕರ ಸ್ವಾತಂತ್ರ್ಯದ ಸಿಗುವ ಮೊದಲು ಸ್ವತಂತ್ರಕ್ಕಾಗಿ ಹೋರಾಡುವ ಆ ಸಮಯದಲ್ಲಿ ಪೂರ್ವ ವಿಚಾರವಾಗಿ ಎಲ್ಲ ಸಾಮಾಜಿಕವಾಗಿ, ಕುಟುಂಬ ಕೌಟುಂಬಿಕವಾಗಿ ಕಲೆಯನ್ನು, ಊರಿನ ಎಲ್ಲ ಜನತೆಯನ್ನು, ದೇಶದ ಒಗ್ಗಟ್ಟತೆಯನ್ನು ಕೂಡಿಸುವ ಸಲುವಾಗಿ ಪ್ರಾರಂಭಿಸಿದ ಈ ಗಣೇಶೋತ್ಸವ ಇಂದು ಮನೆ ಮನೆಗೆ ಮನ ಮನಗಳ ಕೂಡುವಿಕೆಯಲ್ಲಿ ಸಹಕಾರಿಯಾಗಿದ್ದು ಮಾತ್ರ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಹಾಗೆಯೇ ಶ್ರೀ ವಿರೂಪಾಕ್ಷಯ್ಯ ಹಿರೇಮಠ ಅವರ ಆ ಹಿರೇಮಲ್ಲಿಗವಾಡ್ನ ಈ ನಮ್ಮ ಮನೆಗೆ ನಾವು ಬಂದಿದ್ದೇವೆ. ಹಿರಿಯರಾದಂತಹ ಶ್ರೀ ವಿರೂಪಾಕ್ಷಯ್ಯ ಹಿರೇಮಠ ಅವರು ನಮ್ಮಲ್ಲಿ ಜೊತೆಗೆ ಇದ್ದಾರೆ. ಅವರಿಗೆ ನಾವು ಅನಂತ ಅನಂತ ಅಭಿನಂದನೆ. ಇವತ್ತಿನ ದಿವಸ ಹಿರೇಮಠ ಬಂಧುಗಳು ನಮ್ಮ ನಿಮ್ಮ ಮುಂದೆಲ್ಲ ನಿಂತಿದ್ದಾರೆ. ಶ್ರೀ ನಾಗಯ್ಯ ಹಿರೇಮಠ ಅವರು, ಅವರ ಕುಟುಂಬದವರು ಇಲ್ಲಿ ಇದ್ದಾರೆ. ಹಾಗೂ ಶ್ರೀ ಬಸಯ್ಯ ಹಿರೇ ಹಿರೇಮಠ ಅವರು ಸಹ ಇಲ್ಲಿ ಬಂದಿದ್ದಾರೆ, ಅವರ ಕುಟುಂಬದವರು ಇದ್ದಾರೆ.
ಕಲ್ಮೇಶ್ ಸಾವಳಗಿ.
ಕಲ್ಮಸ್ ಕಲ್ಮೇಶ್ ಅವರು ಸಹ ಬಂದಿದ್ದಾರೆ ಹಾಗೂ ಅವರ ಮಕ್ಕಳಾದಂತಹ ಅಭಯ್ ಹಾಗೂ ಅನ್ವಿತಾ ಇಲ್ಲಿದ್ದಾರೆ. ಬಹಳ
ಗಣಪತಿ ಇದನ್ನು ಮಾಡ್ಬೇಕಂತೇಳಿ ಒಂದು ಆಸೆ ಇರ್ತಿತ್ತು. ಅದನ್ನು ನೋಡ್ಕೊತ ಸಣ್ಣ ಹುಡುಗರು ಇದ್ದಾಗಿಂದನೇ ಮಾಡ್ಕೊತ ಬಂದೀವಿ. ಈಗ ಅದು ಒಂದು ಸ್ವಲ್ಪ ದೊಡ್ಡ ಇದರಲ್ಲೇ ಇದನ್ನು ಮಾಡಕತ್ತೀವಿ. ಒಂದು ಇಲ್ಲಿ ಈ ಊರಲ್ಲಿ ಈಗ ಮಾಡಕತ್ತಿ ನಾ ಒಂದು ಎಂಟು ಒಂಬತ್ತನೇ ವರ್ಷ ಆತು. ಮೊದಲೆಲ್ಲ ಅಲ್ಲಿ ನಮ್ಮ ಹಳೆ ಮನೆ ಊರಾಗಿದ್ವಲ್ಲ, ಅಲ್ಲಿ ಬೆಳಗಾವಿ ಜಿಲ್ಲಾ ಒಳಗೆ ಅಲ್ಲಿ ಮಾಡ್ತಿದ್ವಿ ರೀ. ಈಗ ಇಲ್ಲಿ ಬಂದು ಉಳಿದ್ಮೇಲೆ ಇಲ್ಲಿ ಮಾಡಕತ್ತೀವಿ. ಯಾವುದೋ ಒಂದು ಇದನ್ನು ನೋಡಿದ್ವು ಅಂತಂದ್ರೆ ಈ ಥರ ನಾವು ಮಾಡಬೇಕಲ್ಲ ಅಂತೇಳಿ ಅನ್ನಿಸ್ತದೆ, ಅದನ್ನು ಮಾಡ್ತಿರ್ತೇವೆ. ಅವಾಗೆಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲರೂ ಬಂದು ನಾವು ಮನೆಯವರೆಲ್ಲ ಸೇರಿ ಮಾಡ್ತೇವೆ. ಹಂಗೆ ಪ್ರೇರಣೆ ಅಂತಂದ್ರೆ ಈಗ ನಾವು ಎಲ್ಲ ಈ ಕಡೆ ಹೋದಾಗ ಅಲ್ಲಿ ಇಲ್ಲೆಲ್ಲ ಬೇರೆ ಬೇರೆ ಮಾಡಿರ್ತಾರಲ್ಲ, ಅದನ್ನೆಲ್ಲ ನೋಡಿ ನಾವು ಮಾಡ್ಬೇಕು ಅಂತೇಳಿ ಇದನ್ನು ಮಾಡ್ತೇವೆ.
ಹೆಂಗ ಅನಿಸ್ತದೆ ಇದೆಲ್ಲ ನೀವು ಗಣಪತಿ ಇಷ್ಟು ದೊಡ್ಡ ತೊಗೊಂಬರ್ತೀರಿ,
ಖುಷಿ ಖುಷಿ ಅನ್ನಿಸ್ತದೆ ರೀ, ಖುಷಿ ಅನ್ನಿಸ್ತದೆ. ಆಮೇಲೆ ಏನೋ ಒಂದು ನಮಗೆ ದೇವ್ರ ಆಶೀರ್ವಾದ ಮಾಡ್ತಿರ್ತಾನೆ ವರ್ಷ, ಅದಕ್ಕೆ ಇಷ್ಟು ಇದನ್ನು ಮಾಡಿ ಕೊಡ್ತಾನೆ ಅಂತೇಳಿ ಆ ಒಂದು ನಂಬಿಕೆ ಇಟ್ಕೊಂಡು ಮಾಡ್ತಿರ್ತೇವೆ. ವರ್ಷ ಒಂದು ಅವ್ನ ಮ್ಯಾಲೆ ಭಕ್ತಿ ಇರೋದರಿಂದ ಆ ಭಕ್ತಿಗೆ ಮಾಡ್ತಿರ್ತೇವೆ. ಉದ್ಯೋಗ ಮೂಲ ಉದ್ಯೋಗ ಅಭಯ್ ಸ್ವೀಟ್ಸ್ ಅಂತೇಳಿ ಇಲ್ಲೇ ಒಂದು ಹೋಲ್ಸೇಲ್ ಅಂಗಡಿದು ಇದನ್ನು ಮಾಡ್ಕೊತ ವ್ಯಾಪಾರ ಮಾಡ್ಕೊತ ಇರ್ತೇವೆ ಇಲ್ಲಿ.
ಅದ್ರ ಜೋಡಿ ಇದೆಲ್ಲ
ಹಾಂ, ಇದು ಅದ್ರ ಜೋಡಿ ಇದನ್ನು.
ಈ ಗಣಪತಿ ಬಂತಂದ್ರೆ ಡೆಕೋರೇಷನ್ ಮಾಡೋದಂದ್ರೆ ನಮಗೆ ದೊಡ್ಡ ಇದು ರೀ. ಈ ನಮ್ಮ ಬಿಸ್ನೆಸ್ ಒಳಗೆ ಟೈಮ್ ತೊಗೊಂಡು ನಾಲ್ಕು ದಿವಸ ಇದನ್ನ ರೆಡಿ ಮಾಡಕ್ಕೆ ನಿಂತು ಅಂದ್ರೆ ನಮ್ಮ ಮನ್ಯಾಗ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ರಾತ್ರಿ ಹನ್ನೆರಡು ಒಂದು ಗಂಟೆ ಮಟ್ಟ ನಮಗೆ ಬಂದು ಹೆಲ್ಪ್ ಮಾಡಿ ನಾವು ಏನು ಅದ್ರ ಬಗ್ಗೆ ಎಲ್ಲ ಹುಡುಗರು ಖುಷಿ ಖುಷಿಂತ್ರ ಮಾಡ್ತಾರೆ. ಈಗ ಅದ್ರೊಳಗೆ ನಮ್ಮ ಕೆಲ್ಸದೊಳಗೆ ಇದನ್ನು ಗಣಪತಿ ತರೋ ಮಟ್ಟ ಅಂತಂದ್ರೆ ಇದು ಒಂದು ದೊಡ್ಡ ನಮಗೆ ಖುಷಿ ಅನ್ನಿಸ್ತೈತಿ.
ಮನಸ್ಸೇ ಮಾಡ್ತೀರಿ.
ಏ ನಮ್ಮ ಮನಸ್ಸಲ್ಲೇ ರೀ ಒಂದು ಏನೋ ಇಮೇಜ್ ನೋಡಿದ್ವು ಅಂತಂದ್ರೆ ಅದು ಹಿಂಗೆ ಮಾಡ್ಬೇಕು ಅಂತೇಳಿ ಒಟ್ಟು ಮಾಡ್ತೇವೆ ಅಷ್ಟೇ ರೀ. ಏನು ಕಲಿತದು ಏನಿಲ್ಲ, ಹಂಗೆ ಒಟ್ಟು ಒಂದು ಇಮೇಜ್ ನೋಡಿ ಈ ವರ್ಷ ಈ ಥರ ಮಾಡಬೇಕಪ್ಪ ಅನಿಸ್ತಂದ್ರೆ ಅದೇ ಥರ ಒಟ್ಟು ಮನಸ್ಸಲ್ಲೇ ಅಗದಿ ಪರ್ಫೆಕ್ಟಾಗಿ ಮಾಡ್ಬೇಕಂತ ತಲ್ಯಾಗ ಒಟ್ಟು ಎಷ್ಟೇ ಕಷ್ಟ ಆದರೂ ಅದನ್ನು ಮಾಡ್ತೇವೆ ಅಷ್ಟೇ.
ಹ್ಮ್. ಮತ್ತು ನಿಮ್ಮ ಹೆಣ್ಮಕ್ಳದ ಹೆಂಗ್ ಸಹಾಯ ಸಿಗ್ತದೆ ನಿಮ್ಗೆ?
ಇಲ್ಲ, ಅವರು ಮಾಡ್ಬೇಕಂದ್ರೆ ಈಗೆಲ್ಲ ಅದಕ್ಕೆ ಏನು ಹೆಲ್ಪ್ ಬೇಕೆಲ್ಲ ಇದು ಮಾಡ್ತಾರೆ, ಸಹಾಯ ಮಾಡ್ತಾರೆ ಅವರು ಎಲ್ಲ ಮನ್ಯಾಗ ಸಣ್ಣ ಹುಡುಗರು ಮಾಡ್ತಾರೆ.
ಹ್ಮ್.
ಅವ್ರಿಗೆ ಒಂಥರ ಮಾಡೋ ಗಣಪತಿ ಡೆಕೋರೇಷನ್ ಮಾಡೋದಂದ್ರೆ ಭಾಳ ಖುಷಿ.
ಹ್ಮ್.
ನಾನು ಮಾಡ್ತೇನೆ ನಾನು ಮಾಡ್ತೇನೆ ಎಲ್ಲರೂ ಅವರ ಸಹಕಾರ ಸಿಗ್ತೈತಿ. ಮತ್ತು ನಮ್ಮ ಫ್ರೆಂಡ್ಗಳು ಅವ್ರು ತಮ್ಮ ಮನೆ ಗಣಪತಿಕ್ಕಿಂತ ಹೆಚ್ಚಿಗೆ ಇಲ್ಲಿ ಬಂದು ನಮ್ಮ ಕೂಡ ಐದಾರು ಮಂದಿ ಎಲ್ಲ ನಮ್ಮ ಫ್ರೆಂಡ್ಸ ಎಲ್ಲರೂ ಅದಾರ ಇಲ್ಲೇ, ಅವರು ಬಂದು ಎಲ್ಲ ಮಾಡ್ತಾರೆ ಇಲ್ಲಿ.
ಪುರಾಣವ್ರ ಮಂದಿ ಎಲ್ಲ ಬಂದ್ ನೋಡ್ತಾರೆ, ನಿಮ್ಗೆ ಹೆಂಗ ಅನಿಸ್ತದೆ?
ಭಾಳ ಖುಷಿ ಅನ್ನಿಸ್ತೈತೆ ರೀ. ಅದಕ್ಕೆ ಇನ್ನೊಂದು ಮತ್ತೆ ನೆಕ್ಸ್ಟ್ ಏನರ ಮಾಡಬೇಕು ಅಂತ ಅನ್ನಿಸ್ತೈತಿ, ಖುಷಿ ಆಗ್ತೈತಿ.
ರಮೇಶ್ ಅಂತೇಳಿ ನಾವು ಗಣಪತಿ ಹಬ್ಬವನ್ನು ನಮ್ಮ ಮನೆಯೊಳಗೂ ಆಚರಣೆ ಮಾಡ್ತೇವೆ ರೀ. ಅದರಲ್ಲಿ ಸಾಧಾರಣ ಮಾಡ್ತೇವೆ. ಇಲ್ಲಿ ನಮ್ಮ ಗೆಳೆಯರು ಕೂಡ ಮಾಡೋದಂದ್ರೆ ಒಂದು ಏನೋ ಖುಷಿ ರೀ. ಎಲ್ಲ ನಮಗೆ ಮಾರ್ಗದರ್ಶಕ ನಮ್ಮ ಬಸಣ್ಣ ಅಂತೇಳಿ. ನಾವು ಒಂದು ನಾಲ್ಕೈದು ಫ್ರೆಂಡ್ಸ್ ಕೂಡಿ ಇದನ್ನು ವರ್ಷ ವರ್ಷ ಒಂದು ಹೊಸದು ಏನೋ ಒಂದು ಹೊಸಾದು ಮಾಡ್ಕೊತ ಬಂದೇವೆ ರೀ.
ನನ್ನ ಹೆಸ್ರು ಕಲ್ಮೇಶ್ ಅಂತ. ನಾವು ನಮ್ಮ ಮನೆಯಲ್ಲಿ ಸ್ವಲ್ಪ ಸಿಂಪಲ್ ಮಾಡಿ ಕಾಸು ಇಲ್ಲಿ ನಮ್ಮ ಫ್ರೆಂಡ್ ಮನೆಯಲ್ಲಿ ನಾವು ಎಲ್ಲರೂ ಕೂಡಿ ಹಿಂಗೆ ಗಣಪತಿ ಮಂಟಪ ಮಾಡಿ ಚೆನ್ನಾಗಿ ಮಾಡ್ತೀವಿ.